aSSLCಯಲ್ಲಿ ಮಗಳ ಸಾಧನೆಗೆ ಪೋಷಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಶಿವಮೊಗ್ಗ ನಗರದ ರಾಮಕೃಷ್ಣ ಶಾಲೆಯ ವಿದ್ಯಾರ್ಥಿನಿ ನಿತ್ಯ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆಯುವ ಮೂಲಕ ರಾಜ್ಯಕ್ಕೆ ಪ್ರಥಮ ಬಂದಿದ್ದು ತಮಗೆ ತುಂಬಾ ಸಂತೋಷವಾಗಿದೆ ಎಂದು ಪೋಷಕರು ತಿಳಿಸಿದ್ದಾರೆ. ಮಗಳಿಗೆ ಸಿಹಿ ತಿನ್ನಿಸಿ ಸಂಭ್ರಮಿಸಿದ್ದಾರೆ. ಇದೇ ವೇಳೆ ವಿದ್ಯಾರ್ಥಿನಿಗೆ ಸನ್ಮಾನವನ್ನು ಸಹ ಮಾಡಲಾಗಿದೆ.
ಇತ್ತು ಏನು ಅದು ಇನ್ನೇನು ಅದು ಇದು ಬೇಡ ನಮನ ಅಂತ ಮಾಡಿದ್ವಿ.
ನಮ್ಮ ಗೆಳೆಯ
ಹೌದಾ ಸರ್?
ಸರ್, ನಮ್ಮ ಚಂದ್ರು ಬಂದು ಫೋಟೋ ತಗೊಂಡು ಹೋಗಿದ್ದಾರೆ. ನಮ್ಮನ್ನ ಅವ್ರು ಮಾತಾಡ್ತಾರೆ ಮಾತಾಡ್ತಾರೆ.
ಅಚೀವರ್ ಐದು ವಿದ್ಯಾರ್ಥಿಗಳು ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೈವ್ ಬಂದಿದೆ ರಾಮಕೃಷ್ಣದಲ್ಲಿ. ಇನ್ನು ಮುಂದೆ ಯಾವ ಬರ್ತವೋ ಇಲ್ಲ ಗೊತ್ತಿಲ್ಲ, ರಾಮಕೃಷ್ಣ ಬಂದಿದೆ. ಯಾಕೆಂದ್ರೆ ಒಂದೇ ಸರಿ ಅಲ್ಲ, ಮುಂದೆ ಬೇರೆ ಯಾವ ಇದೆ. ಅದ್ರ ಜೊತೆ ಒಂದು ಮಾತು ಹೇಳಲೇಬೇಕು. ಅವತ್ತು ಅವಕಾಶ ಸಿಕ್ಕಿ ಒಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು ಕೈ ಆ ಪರ್ಸೆಂಟ್ ಅಚೀವ್ ಆಗ್ತೀಯಾ, ಸುಭಾಷಿಣಿ ತರನೇ ನಿಂದು.
ತುಂಬ ಖುಷಿ ಆಗ್ತಾಯಿದೆ. ನಮ್ಮನ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ನಾನು ಎಲ್ಲ ಟೀಚರ್ಸು ಫಸ್ಟು ನಾನು ಕ್ರೆಡಿಟ್ ಟೀಚರ್ಸ್ಗೆ ಹೋಗಬೇಕು. ಎಲ್ಲ ಟೀಚರ್ಸ್ಗೂ ನಾನು ತುಂಬ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ. ಮ್ಯಾ ಪ್ರಿಯದರ್ಶಿನಿ ಸ್ಕೂಲ್ ಮ್ಯಾನೇಜ್ಮೆಂಟು, ಟೀಚರ್ಸು ಎಲ್ಲ ಪ್ರತಿ ಫಸ್ಟ್ ಡೇಯಿಂದನೂ ಅವ್ರು ತುಂಬ ಸಪೋರ್ಟಿವ್ ಆಗಿದ್ದರು. ಎಲ್ಲ ಸಬ್ಜೆಕ್ಟಲ್ಲೂ ಯಾವ ಟೈಮಲ್ಲಿ ಡೌಟ್ಸ್ ಇದ್ದರೂ ಆವಾಗಲೇ ಕ್ಲಿಯರ್ ಮಾಡೋರು. ಸ್ಪೆಷಲ್ ಕ್ಲಾಸಸ್ ತೊಗೊಂಡು ಯಾವುದು ಎಲ್ಲಿ ಡೌಟ್ಸ್ ಇತ್ತು, ಮತ್ತು ಏನಾದರೂ ಅವಳಿಗೇನಾದರೂ ಸಣ್ಣ ಪುಟ್ಟ ಡೌಟ್ ಬಂದ್ರೂ ಫೋನ್ ಮಾಡಿದ್ರೂ ಫೋನಲ್ಲೇ ಡೌಟ್ ಕ್ಲಿಯರ್ ಮಾಡೋರು. ಸ್ಕೂಲಲ್ಲಿದ್ದರೆ ಸ್ಕೂಲಲ್ಲೇ ಚೆನ್ನಾಗಿ ಟ್ರೈನ್ ಅಪ್ ಮಾಡಿದ್ದಾರೆ. ಸೊ ನಾನು ತುಂಬ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ ಟೀಚರ್ಸ್, ಸ್ಟೀ ಪ್ರಿನ್ಸಿಪಲ್ ಮೇಡಮ್, ಎಲ್ಲ ಸಬ್ಜೆಕ್ಟ್ ಟೀಚರ್ಸ್. ತುಂಬ ಖುಷಿಯಾಗಿದೆ. ನಮನ ಹಂಗೂ ಕಂಗ್ರ್ಯಾಚುಲೇಟ್ ಮಾಡ್ತೀನಿ sir. Thank you so much.
ಪ್ರಿನ್ಸಿಪಲ್ ಮೇಡಮ್ಗೂ ತುಂಬ ತುಂಬ thanks ಹೇಳ್ತೀನಿ.
ಬರ್ತಾಳೆ ಅಂತ ನಮಗೆ ತುಂಬಾ ಪ್ರೋತ್ಸಾಹ ಇತ್ತು. ನಾವು ಎಂಟನೇ ಕ್ಲಾಸಿಂದನೂ ಹುಡುಗಿನ ಐಡೆಂಟಿಫೈ ಮಾಡಿದ್ವಿ, ಅವಳು ಬರ್ತಾಳೆ, ಸ್ಟೇಟ್ ಫಸ್ಟ್ ಬರ್ತಾಳೆ ಅಂತ. ಅವಾಗಿಂದನೂ ಟ್ರೈನ್ ಇತ್ತು. ಟೆಂತ್ ಸ್ಟ್ಯಾಂಡರ್ಡ್ ತುಂಬ ಫೋಕಸ್ ಮಾಡಿದ್ವಿ. ಒಂದು ಇಬ್ಬರು ಮಕ್ಳಿಗೆ ಫೋಕಸ್ ಮಾಡಿದ್ವಿ, ಇವಳು ಮತ್ತು ಅಂಕಿತಾ ಅಂತ. ಆ ಮಗುಗೆ ಮೂರು ಮಾರ್ಕ್ಸ್ ಇಂಗ್ಲೀಷಲ್ಲಿ ಹೋಗಿದೆ. ಈ ಮಗುಗೆ twenty five six twenty five to six twenty five ಬಂದಿದೆ. ಅಂದರೆ ನಾವು ಟ್ರೈನಿಂಗ್, ಪ್ರಾಕ್ಟೀಸ್ ಮೇಕ್ಸ್ ಪರ್ಫೆಕ್ಷನ್ ಅಂತಾರಲ್ಲ, ಆ ಥರ ಫ್ರಮ್ the very first day ಇಂದಾನೂ train ಆಗ್ತಾಯಿತ್ತು. ಮತ್ತು ಎಲ್ಲ ಏನೇ ಡೌಟ್ಸ್ ಇದ್ದರು ಎಲ್ಲ ಕೇಳಿಕೊಂಡು ತಿಳ್ ಮತ್ತು ಹಬ್ಬಗಳಿರ್ಬೋದು, ಏನಾದರೂ ನಾವು ಸ್ಕೂಲಿಗೆ ಕರೆಸಿ ಏನಾದರೂ ಕೋಚಿಂಗ್ ಕೊಡ್ತೀವಿ ಅಂದರೆ ಬರ್ತಿದ್ರು ಮಗು. ಅವ್ರ ಪೇರೆಂಟ್ಸ್ ಊರಲ್ಲಿ ಇಲ್ಲದೆ ಹೋದ್ರೂ ಪಾಪ ಅವ್ರ ತಾತ ಕರ್ಕೊಂಬಂದು ಇದ್ದು ಮಗುನ ಕರ್ಕೊಂಡು ಹೋಗ್ತಾಯಿದ್ರು. ಎಲ್ಲೂ ಪೇರೆಂಟ್ಸ್ನು ನೆಗ್ಲೆಕ್ಟ್ ಮಾಡಿಲ್ಲ. ಟೀಚರ್ಸು ಎಲ್ಲರೂ ಕೋಆಪ್ರೇಟ್, ಟೀಚರ್ಸು, ಪೇರೆಂಟ್ಸು ಮತ್ತು ಮಗುನೂ ಅಷ್ಟೇ ನಮ್ಮ ಎಫರ್ಟ್ಗೆ ಅವಳು ಸ್ಪಂದಿಸಿ ಅದ್ರ ಪ್ರಕಾರ ಎಫರ್ಟ್ ಹಾಕಿ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾಳೆ. ಅದರಿಂದ ನಮ್ಗೆ ತುಂಬ ಸಂತೋಷ ಆಗಿದೆ. ನಮನಾಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ನಮ್ಗೆ ಇದುವರೆಗೂ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೋರ್ ಬರ್ತಾಯಿತ್ತು, ಒಂದು ಮಾರ್ಕ್ ಹೋಗ್ತಾಯಿತ್ತು. ಈ ಮಗು ಅದನ್ನು ಸಾಧಿಸಿ ತೋರಿಸಿದ್ದಾಳೆ, ತುಂಬ ಸಂತೋಷ ಆಗಿದೆ. ನಮಗೆ hundred percent first class result ಇದೆ. ನಮಗೆ ಏಯ್ಟಿ ಒನ್ ಸ್ಟೂಡೆಂಟ್ಸ್, ಅದರಲ್ಲಿ ಫಿಫ್ಟಿ ಒನ್ ಡಿಸ್ಟಿಂಕ್ಷನ್ ಇದ್ದಾರೆ, ಇನ್ನು ತರ್ಟಿ ಫಸ್ಟ್ ಕ್ಲಾಸ್ ಇದ್ದಾರೆ. ಲೀಸ್ಟ್ ಪರ್ಸೆಂಟೇಜ್ ಬಂದುಬಿಟ್ಟು ಸೆವೆಂಟಿ ತ್ರೀ ಪರ್ಸೆಂಟು. ಮಕ್ಕಳು ಎಲ್ಲರೂ ತುಂಬ ಶ್ರಮಪಟ್ಟು ಓದಿ ಇದು ಮಾಡಿದ್ದಾರೆ. ಮಕ್ಕಳೆಲ್ಲೂ ಟ್ಯೂಷನ್ಗೆ ಎಲ್ಲೂ ಹೋಗಿಲ್ಲ, ಸ್ಕೂಲಲ್ಲೇ ನಾವು ಕೋಚಿಂಗ್ ಕೊಟ್ಟಿದ್ದು. ಟೀಚರ್ಸ್ ಮತ್ತು ಮಕ್ಕಳು ಮತ್ತು ಪೇರೆಂಟ್ಸ್ ಮೂರು ಜನ ಕೋಆಪ್ರೇಷನಿಂದ ಇತ್ತು ಎಷ್ಟು ಒಳ್ಳೆ ರಿಸಲ್ಟ್ ಬಂದಿದೆ. I am really happy. I congratulate all the students, parents and the teaching staff.
ತುಂಬ ಶಿವಮೊಗ್ಗದ ನಗರದಲ್ಲೇ ಒಂದು ಸಂತೋಷದ ವಾತಾವರಣ. ಯಾಕೆ ಅಂತೇಳಿದ್ರೆ ಸ್ಟೇಟಲ್ಲಿ ಲಕ್ಷಾಂತರ ಜನ ತಗೊಂಡಿರ್ತಾರೆ. ಅದರಲ್ಲಿ ನಮ್ಮ ಶಿವಮೊಗ್ಗದ ನಮ್ಮ ಪ್ರಿಯದರ್ಶಿನಿ ಶಾಲೆ ನಮನ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ತಗೊಂಡು ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ ಕೀರ್ತಿಯನ್ನು ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ, ಶಾಲೆಗೂ ಕೀರ್ತಿ ತಂದಿದ್ದಾಳೆ. ಸೊ ಹಾಗಾಗಿ ಅವಳಿಗೆ ಅಭಿನಂದನೆಯನ್ನು ಶಾಲೆಯ ಪರವಾಗಿ ಅಭಿನಂದಿಸ್ತೇನೆ. ಇವತ್ತು ಆರುನೂರ ಇಪ್ಪತ್ತೈದಕ್ಕೆ ತಗೊಳ್ಳೋದು ಭಾಳ ಕಷ್ಟದ ಕೆಲಸ. ಹಾಗಾಗಿ ಇವತ್ತು ತಗೊಂಡಿದ್ದಾಳೆ ಅಂತೇಳಿದರೆ ಅವಳ ಶ್ರಮನೂ ಇದೆ. ನಮ್ಮ ಟೀಚರ್ಸ್ ಎಲ್ಲರೂ ಕೂಡ ಭಾಳ ಶ್ರಮ ಹಾಕಿ ರ್ಯಾಂಕ್ ತಗೊಳ್ಳೇಬೇಕು ಈ ಸರಿ ಅಂತೇಳಿ ಇವತ್ತು ಮಾಡಿರ್ತಕ್ಕಂಥದ್ದು. ಅವ್ರ ತಂದೆ ತಾಯಿನೂ ಕೂಡ ಅದಕ್ಕೆ ಸ್ಪಂದಿಸಿದ್ದಾರೆ, ಅವ್ರಿಗೂ ಕೂಡ ಅಭಿನಂದಿಸ್ತೇನೆ. ನಾವು ಕಳೆದ ಈ ಸರಿ ನಮ್ಮ ರಿಸಲ್ಟ್ನಲ್ಲಿ ಕಳೆದ ಹದಿನೆಂಟು ವರ್ಷಗಳಿಂದ ಏನು ಅಂದರೆ ಆರುನೂರ ನಾನ್ನೂರ ಅರವತ್ತೇ ಲಾಸ್ಟ್, ಅಂದರೆ ಲೀಸ್ಟ್ ಬಂದಿರೋದೇ ನಾನ್ನೂರ ಅರವತ್ತು. ಸೊ ಎಲ್ಲ ಮಕ್ಕಳು ಕೂಡ ಕಟ್ಟಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಚೆನ್ನಾಗಿ ಬರೆದು ಪಾಸಾಗಿದ್ದಾರೆ. ಎಲ್ಲ ಮಕ್ಕಳಿಗೂ ಕೂಡ ಕಂಗ್ರಾಚುಲೇಷನ್ ಹೇಳ್ತೀನಿ.
ನನಗೆ ತುಂಬ ಖುಷಿ ಆಗ್ತಿದೆ. ಇದ್ರದ್ದೆಲ್ಲ credit goes to Shobha Venkataramana ma'am, then management. ನನಗೆ ಪ್ರತಿಯೊಬ್ಬ ಟೀಚರ್ಸು ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಗೈಡೆನ್ಸ್, ಹೆಲ್ಪ್, ಸಪೋರ್ಟ್ ಮಾಡಿದ್ದಾರೆ. Then ಅಪ್ಪ ಅಮ್ಮನ ಆಶೀರ್ವಾದ, ಫ್ಯಾಮಿಲಿ ಸಪೋರ್ಟ್ ಇದಿಲ್ಲ ಅಂದರೆ ಏನೂ ಸಾಧ್ಯ ಆಗ್ತಿರ್ಲಿಲ್ಲ. ಸ್ಕೂಲಲ್ಲಿ ಟೀಚರ್ಸ್ ಹೇಳಿದ್ದು ಕೇಳಬೇಕು. ಹಾಗೆ ಕೇಳಿದರೆ ಅವ್ರು ನಮ್ಮನ್ನು ಅರ್ಥ ನಮ್ಮ ಅವ್ರು ನಮ್ಗಿಂತ ಜಾಸ್ತಿ ಅರ್ಥ ಮಾಡಿಕೊಂಡು ಅವ್ರು ನಮಗೆ ಏನು ನೀಡಿದೆ, ನಮ್ಗೆ ಸ್ಕೋರ್ ಮಾಡೋಕ್ಕೆ ಏನು ಬೇಕು ಅಂತ ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ಸಪೋರ್ಟ್ ಮಾಡ್ತಾರೆ. ಟೀಚರ್ಸ್ ಹೇಳಿದ್ದು ಕೇಳಬೇಕು ಅಷ್ಟೇ. Then parents, family ಅವ್ರ ಆಶೀರ್ವಾದ, ಸಪೋರ್ಟ್ ಇದ್ದು ಇತ್ತು ಸರ್.
ತುಂಬ ಖುಷಿ ಆಗ್ತದೆ ಸರ್. ಯಾಕಂದರೆ ಈ ಥರ ಕ್ಷಣಗಳು, ಈ ಥರ ದಿನಗಳು ನಮಗೆ ಬಂದಿದೆ ಅಂದರೆ ಬಹುಶಃ ನಮ್ಮ ಪೂರ್ವಜನ್ಮದ ಪುಣ್ಯ, ನಮ್ಮ ಹಿರಿಯರ ಆಶೀರ್ವಾದ. ಯಾಕಂದರೆ ಈ ಕಾಲಕ್ಕೆ ಎಲ್ಲರ ಥರ ನಮಗೂ ಮಕ್ಕಳಿದ್ದಾವೆ, ಎಲ್ಲರ ಥರ ಮಕ್ಕಳಿಗೆ ಸ್ಕೂಲಿಗೆ ಹಾಕಿದಂಗೆ ನಾವು ಸ್ಕೂಲಿಗೆ ಹಾಕಿದ್ದೀವಿ. ಆದರೆ ಈಗ ನನ್ನ ಮಗಳು ಹೇಳಿದಂಗೆ ನಮ್ಮ ಮಕ್ಕಳಿಗೆ ಯಾವುದೋ ಸಿನಿಮಾ ಕತೆಗಳನ್ನು ಹೇಳಿ ನಾವು ಬೆಳೆಸಲಿಲ್ಲ, ನಾವು ಬೆಳೆದು ಬಂದಿರತಕ್ಕಂಥ ರೀತಿಯನ್ನು ಬೆಳೆಸಿದ್ದೀವಿ. ಅವಳು ಹೇಳಿದಂಗೆ ನಾವು ಪಟ್ಟಿರ್ತಕ್ಕಂಥ ಕಷ್ಟ ಅವರಿಗೆ ಮಕ್ಕಳಿಗೆ ಕೊಡಲಿಲ್ಲ. ಬಟ್ ಅವ್ರಿಗೆ ಒಂದೇ ಹೇಳಿದ್ವಿ, ನಿಮ್ಮ ವಿಚಾರ ಅದನ್ನು ನೀವೇ ಮಾಡ್ಕೊಳ್ಬೇಕು, ನಿಮ್ಗೇನು ಬೇಕಾದ್ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಬಟ್ ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಇಬ್ಬರು ಮಕ್ಕಳಿಗೂ ಕೂಡ ನಾನು ಎಲ್ ಕೆ ಜಿಯಿಂದ ಹಿಡಿದು ಇವತ್ತು ಟೆಂತು, ನನ್ನ ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ. ಯಾವತ್ತೂ ಕೂಡ ನೀನು ಏನು ಓದಿದೀಯಾ, ಏನು ಓದ್ತಿದೀಯಾ, ಯಾಕೆ ಎಷ್ಟು ಮಾರ್ಕ್ಸು ಕಡಿಮೆ ಆಗಿ ಬಂತು ಯಾವತ್ತೂ ನಾವು ಕೇಳಿಲ್ಲ. ಯಾಕಂದರೆ ಮಕ್ಕಳು ನಮ್ಗೆ ಮುಖ್ಯ. ಆದರೆ ಮಕ್ಕಳನ್ನು ಯಾವ ರೀತಿ ಬೆಳೆಸ್ಬೇಕನ್ನೋದು ನಮ್ಮ ತಲೆಯಲ್ಲಿ ವಿಚಾರ ಇತ್ತು. ಆ ವಿಚಾರದ ಪ್ರಕಾರವಾಗಿ ನಮ್ಮೆಲ್ಲ ಕತೆಗಳನ್ನು ಹೇಳಿ ಅವಳನ್ನ ಬೆಳೆಸಿದ ಹೊರತಾಗಿ ಯಾವುದೇ ಸಿನಿಮಾ ಕತೆ ಹೇಳಿ ಬೆಳೆಸಲಿಲ್ಲ. ಬಟ್ ಅದು ತುಂಬ ಖುಷಿ ಆಗ್ತಾ ಇದೆ. ನಾನು ಒಬ್ಬ ತಂದೆಯಾಗಿ ಅವಳಿಗೆ ವಿಶ್ ಮಾಡ್ತೀನಿ ಅನ್ನೋದಕ್ಕಿಂತಲೂ ಒಬ್ಬ ಸ್ಟೂಡೆಂಟಾಗಿ, ಒಬ್ಬ ಸ್ಟೂಡೆಂಟಿಗೆ ಏನಿರಬೇಕು ಆ ಗುಣಧರ್ಮಗಳು ಎಲ್ಲ ಕೂಡ ಅವಳ ಹತ್ರ ಇದ್ದಾವೆ. ಸೊ ಹಾಗಾಗಿ ಇವಳಿಂದ ಯಾವ ರೀತಿ ನಾವು ಖುಷಿ ಆಗ್ತಾ ಇದ್ದೀವೋ ಎಲ್ಲ ಮಕ್ಕಳು ಕೂಡ ಯಾರ್ತಕ್ಕಂಥದ್ದು ಜಾಸ್ತಿ ಆಗಲಿ ಅನ್ನೋದು ನನ್ನ ಆಶಯ.
ನನ್ನ ಮಗಳು ಔಟ್ ಆಫ್ ಔಟ್ ತೆಗೆದು ಕರ್ನಾಟಕ ಸ್ಟೇಟ್ ಬೋರ್ಡಿಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ಅಂತ ತಿಳಿದು ತುಂಬ ಖುಷಿ ಆಗ್ತಿದೆ. ಅವಳು ತೆಗಿತಾಳಂತ ನನಗೆ ಮುಂಚೆಯಿಂದನೇ ಗೊತ್ತಿತ್ತು. ಯಾಕಂದರೆ ಅವಳು ಸಿನ್ಸ್ ಫ್ರಮ್ ಸಣ್ಣ ಮಗು ಇದ್ದಾಗ ಕೂಡ ಹೋಮ್ವರ್ಕ್ ಮಾಡೋಕ್ಕೆ ಯಾವತ್ತೂ ಹಿಂಜರಿತಿರ್ಲಿಲ್ಲ ಅವಳು. ಹೀಗಾಗಿ ಅವಳು ಟೀಚರ್ ಹೇಳಿದ್ದನ್ನೆಲ್ಲ ಚಾಚು ತಪ್ಪದೆ ಪಾಲಿಸ್ತಿದ್ಲು. ಟೀಚರ್ಸ್ ಕೂಡ ಅವಳಿಗೆ ಒಂದು ಡೌಟ್ ಕೂಡ ಇರ್ಗೊಡ್ತಿರ್ಲಿಲ್ಲ. ಇವತ್ತು ಒಂದು ಪಾಠ ಮಾಡಿದರೆ ಅವಳಲ್ಲಿ ಎಷ್ಟು ಡೌಟ್ ಬರ್ತಿದೆ ಅಂತಂದು ಒಂದು ಬರ್ಕೊಂಡು ಹೋಗಿ ಕೇಳಿದರೆ ಇದು ಇವಳೊಬ್ಳು ಏನು ಅಂತ ಹೇಳೇನೆ ಅಂತಿರಲಿಲ್ಲ. ತುಂಬ ಸಪೋರ್ಟ್ ಮಾಡಿ ಎಲ್ಲ ಡೌಟ್ ಕ್ಲಿಯರ್ ಮಾಡ್ತಿದ್ರು. ಹೀಗಾಗಿ ಇದರಲ್ಲಿ ಇವಳು ಫಸ್ಟ್ ರ್ಯಾಂಕ್ ಬರೋಕ್ಕೆ ಮ್ಯಾನೇಜ್ಮೆಂಟು ಮತ್ತು ಟೀಚರ್ಸೇ ಕಾರಣ ಅಂತ ನನ್ನ ಅಭಿಪ್ರಾಯ. ಅವಳು ಓದ್ತಾಳೆ, ಡೌಟ್ಸ್ ಬಂದರೆ ಕ್ಲಿಯರ್ ಮಾಡುವಂಥ ಟೀಚರ್ಸು ಇರಬೇಕಲ್ಲ, ಅದನ್ನು ಈ ಶಿಕ್ಷಣ ಸಂಸ್ಥೆಯಲ್ಲಿ ಇದೆ. ಅದರಿಂದನೇ ಅವಳು ಔಟ್ ಆಫ್ ಔಟ್ ಬಂದ್ಲು ಅಂತ ನನ್ನ.
ಮತ್ತು ಪೋಷಕರಿಗೆ ಸಿಗುವಂಥ ತೃಪ್ತಿ ಅದು ವರ್ಣಿಸೋಕ್ಕೆ ಸಾಧ್ಯ ಇಲ್ಲ. ಹಾಗೆ ತುಂಬ ಖುಷಿಯಾಗಿದೆ. ನಿತ್ಯ ಎಂ ಕುಲಕರ್ಣಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂತ ರಾಮಕೃಷ್ಣ ಶಾಲೆಯಲ್ಲಿ ಐದನೇ ಮಗು. ಈಗಾಗಲೇ ನಾಲ್ಕು ಮಕ್ಕಳು ಹಿಂದೆ ಇನ್ನು ವರ್ಷಗಳಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಸಾಧನೆ ಮಾಡ್ಯಾರೆ. ರಾಮಕೃಷ್ಣ ಶಾಲೆ ಮೇ ಬಿ ನಾಲ್ಕು ಬಾರಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೆಗೆದಂಥ ರಾಜ್ಯದ ಏಕೈಕ ಶಾಲೆ ಆಗಿರ್ಬೋದು ಅನ್ನೋದು ನನ್ನ ಅನಿಸಿಕೆ.